ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಭೀಮನ ಮುಖಂಡತ್ವದಲ್ಲಿ ಈ ಪಾಂಡವರ ಒಂದು ದಿಬ್ಬಣ ಹಸ್ತಿನಾವತಿ ಕಡೆಗೆ ಹೊರಡುತ್ತೆ. ಭೀಮ ಮೊದಲೇ ಎಲ್ಲ ಸಿದ್ಧತೆ ಮಾಡಿರ್ತಾನೆ, ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೋಬೇಕು, ಹೇಗೆ ಹೇಗೆ ಹೋಗಬೇಕು ಅಂತೇಳಿಬಿಟ್ಟು. ಅದೇ ರೀತಿ ಪಾಂಡವರ ನಿಬ್ಬಣದ ಮೆರವಣಿಗೆ ಹೊರಡುತ್ತೆ. ಎಲ್ಲರಿಗೂ ಮುಂಚೆ ಒಂದು ಆನೆ, ಆನೆ ಮೇಲೆ ಅಂಬಾರಿನಲ್ಲಿ ಭೀಮ ಕೂತಿರ್ತಾನೆ. ಅವನಿಗೆ ಬಹಳ ಸಂತೋಷವಾಗಿರುತ್ತೆ. ಏಕೆಂದರೆ ಇಷ್ಟೊಂದು ದೊಡ್ಡ ವಿಜಯೋತ್ಸವವನ್ನು ಸಾಧಿಸಿದ್ದೀವಿ, ನಾನು ಇದಕ್ಕೆ ದಳಪತಿ ಅಂತ ಹೇಳಿಬಿಟ್ಟು ಅವನಿಗೆ ಬಹಳ ಸಂತೋಷ ಆಗಿರುತ್ತೆ. ಮನ ತುಂಬೋ ಹಾಗೆ ಮಾತಾಡ್ತಾ ಇರ್ತಾನೆ, ಗೆಳೆತನದ ಮುಗುಳ್ನಗೆ ಬೀರ್ತಾ ಇರ್ತಾನೆ, ಎಲ್ಲ ಕಡೆಯೂ ಅವನೇ ಇರ್ತಾನೆ. ದಣಿದವರನ್ನು ಹುರಿದುಂಬಿಸ್ತಾ ಇರ್ತಾನೆ, ಕಷ್ಟದಲ್ಲಿ ಇದ್ದವ್ರಿಗೆ ಸಹಾಯ ಮಾಡ್ತಾ ಇರ್ತಾನೆ, ಎಲ್ಲರಿಗೂ ಹೊಟ್ಟೆ ತುಂಬ ಅನ್ನ ಸಿಗೋ ಹಾಗೆ ಮಾಡ್ತಾ ಇರ್ತಾನೆ, ಅಡುಗೆ ವ್ಯವಸ್ಥೆ ನೋಡ್ಕೊಳ್ತಾ ಇರ್ತಾನೆ. ಮೆರವಣಿಗೆ ಜನಕ್ಕೆ ಎಲ್ಲ ಬಗೆಯಲ್ಲೂ ನೆರವಾಗಬೇಕು, ಇದು ಕೂಡ ಇರುತ್ತೆ. ಇವೆಲ್ಲದರ ಮಧ್ಯ ಎಲ್ಲಾದರೂ ಹೆಂಗಸರು ಸಿಕ್ಕರೆ ಅವ್ರ ಜೊತೆ ವಿನೋದ ಆಡೋಕ್ಕೆ ಕಾಯ್ತಾ ಇರ್ತಾನೆ. ಆ ಹೆಂಗಸರು ಅಂತಸ್ತು ಯಾವುದು ಏನನ್ನು ಅವ್ನು ಲೆಕ್ಕಿಸದೆ ಅವರು ಕಿರಿಯ ವರ್ಗದವರಾಗಲಿ, ಕೆಳವರ್ಗದವರಾಗಲಿ, ಮೇಲ್ವರ್ಗದವರಾಗಲಿ ತನ್ನ ಪಾಡಕ್ಕೆ ತಾನು ವಿನೋದ ಮಾಡ್ಕೊಂಡು ಹೋಗ್ತಾ ಇರ್ತಾನೆ, ಅವರನ್ನು ನಗಿಸ್ತಾ ಇರ್ತಾನೆ. ಆ ಹೆಣ್ಮಕ್ಳು ಇವನ ವಿನೋದಕ್ಕೆ ನಾಚಿ ತಲೆ ತಗ್ಗಿಸಿದ್ರೆ ಅವನಿಗಷ್ಟೇ ಸಂತೋಷ ಆಗ್ತಾ ಇರುತ್ತೆ. ಇನ್ನು ಈ ದಿಬ್ಬಣದಲ್ಲಿ ಇದ್ದ ಎಲ್ಲರಿಗೂ ಭೀಮನಾಗೆ ಬಹಳ ಉತ್ಸಾಹ ತುಂಬಿಕೊಂಡು ಹೋಗಿರುತ್ತೆ. ಕಾಂಪಿಲ್ಯದಿಂದ ಹೊರಟು ಗಂಗಾ ನದಿ ದಡದಲ್ಲಿ ಪ್ರಯಾಣ ಮಾಡಿಕೊಂಡು ಅವರು ಧೌಮ್ಯ ಋಷಿ ಇದ್ದಂತಹ ಉತ್ಕೋಚಕಪುರದ ಕಡೆಗೆ ಬರ್ತಾರೆ. ಇಲ್ಲಿಗೆ ಯಾಕೆ ಬರ್ತಾರೆ ಅಂದರೆ, ಅವರು ಸ್ವಯಂವರಕ್ಕೆ ಹೋಗೋಕ್ಕೆ ಮುಂಚೆ ವ್ಯಾಸರ ಸಲಹೆ ಹಾಗೆ ಧೌಮ್ಯ ಋಷಿಯನ್ನು ಕಂಡು ಅವರನ್ನು ತಮ್ಮ ರಾಜಗುರುಗಳಾಗಿ ಇಟ್ಕೊಂಡು ಅಲ್ಲಿಂದ ಸ್ವಯಂವರಕ್ಕೆ ಅವರು ಬಂದಿರ್ತಾರೆ. ಈಗ ಅದೇ ಉತ್ಕೋಚಕಪುರಕ್ಕೆ ಎಲ್ಲರೂ ಬರ್ತಾರೆ. ಇಷ್ಟು ಹೊತ್ತಿಗಾಗಲೇ ಅಲ್ಲೆಲ್ಲ ಕಡೆಯೂ ಕೃಷ್ಣ ಈ ಪಾಂಡವರನ್ನು ಮತ್ತೆ ಬದುಕಿಸಿದ್ದಾನೆ, ಸ್ವಯಂವರದಲ್ಲಿ ದ್ರುಪದನ ಮಗಳನ್ನು ಕೊಡಿಸಿದ್ದಾನೆ. ಈ ವಿಚಾರಗಳೆಲ್ಲ ಆರ್ಯರ ನಾಗರ ವಸತಿಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡಿ ಅಲ್ಲಿದ್ದ ಜನಗಳೆಲ್ಲರೂ ಕೂಡ ಮೆರವಣಿಗೆಯಲ್ಲಿ ಸಾಲಾಗಿ ನಿಂತ್ಕೊಂಡು ಈ ಕೃಷ್ಣನಿಗೆ ಹಣ್ಣು, ಹೂವು, ಕಾಯಿ ಇತ್ಯಾದಿಗಳನ್ನು ಅರ್ಪಿಸಬೇಕು ಅಂತ ಎಲ್ಲರೂ ಕಾಯ್ಕೊಂಡು ನಿಂತಿರ್ತಾರೆ. ಇನ್ನು ಭೀಮ ಮೊದಲೇ ಲೆಕ್ಕ ಹಾಕಿದ ಹಾಗೆ ಅವನು ಆ ಮೆರವಣಿಗೆಯಲ್ಲಿ ಮುಂದೆ ಇದ್ದಿದ್ದರಿಂದ ಎಲ್ಲರೂ ಅವನನ್ನೇ ಕೃಷ್ಣ ಅಂತ ಅಂದ್ಕೊತಾರೆ. ಅವನಿಗೆ ತಾವು ತಂದ ಕಾಣಿಕೆಗಳನ್ನು ಕೊಡ್ತಾ ಇರ್ತಾರೆ. ಇವನು ಕೂಡ ತಾನು ಕೃಷ್ಣ ಅಲ್ಲ ಅಂತ ಹೇಳದೆ ಅವೆಲ್ಲವನ್ನು ಇಸ್ಕೊತಾ ಇರ್ತಾನೆ. ಅವ್ರ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಕೃಷ್ಣ ವಾಸುದೇವ ಅಲ್ಲ, ಅಲ್ಲೆಲ್ಲೋ ಇದ್ದಾನೆ ಅವನು ನೋಡಿ ಅಂತೇಳಿ ಕಳಿಸ್ತಾ ಇರ್ತಾನೆ. ಇವನು ಈ ಥರ ಮಾಡ್ದ ಅಂದ್ಬಿಟ್ಟು ಹಳ್ಳಿಗರು ಕೂಡ ನಗ್ತಾ ಇರ್ತಾರೆ. ಆವಾಗ ಜನರನ್ನು ಸಂತೋಷಪಡಿಸಬೇಕು, ತನ್ನಿಂದ ಆಗಿದ್ದ ತಪ್ಪನ್ನು ಮುಚ್ಕೋಬೇಕು ಅಂತೇಳ್ಬಿಟ್ಟು ತಾನು ಕೂತಿದ್ದ ಆನೆಯಿಂದ ಬೇಕಾದಷ್ಟು ಸಾಹಸಗಳನ್ನು ಮಾಡಿಸ್ತಾ ಇರ್ತಾನೆ. ಇದು ಕೂಡ ಅಲ್ಲಿದ್ದ ಎಲ್ಲ ಜನರಿಗೆ ಸಂತೋಷವನ್ನು ಕೊಡ್ತಾ ಇರುತ್ತೆ.
ಇನ್ನು ಧೌಮ್ಯರ ಆಶ್ರಮ ಸಮೀಪಿಸುತ್ತೆ. ಅದು ಬಹಳ ವಿಶಾಲವಾಗಿರುತ್ತೆ. ಉದ್ದಕ್ಕೂ ನದಿ ದಡ ಇರುತ್ತೆ. ಅನೇಕ ವರ್ಷಗಳಿಂದ ಆಶ್ರಮದಲ್ಲಿ ತಪಸ್ಸು ಮಾಡಿ ಪಾಂಡಿತ್ಯಗಳ ತವರಾಗಿ ಮಾಡಿರೋದಲ್ಲದೆ ಈ ಧೌಮ್ಯ ಋಷಿಗಳು ಮತ್ತು ಅವರ ಶಿಷ್ಯರು ಕೂಡ ಕಾಡಿನಲ್ಲಿ ಇದ್ದಂತಹ ಜನರು ಮತ್ತು ನಾಗಜನರಿಗೂ ಕೂಡ ಆರ್ಯ ಜೀವನದ ಪದ್ಧತಿಯನ್ನು ಮತ್ತು ಆರ್ಯರ ಒಂದು ರೀತಿ ನೀತಿಗಳನ್ನು, ಅವರ ಮದುವೆ ಮಾಡ್ಕೊಳ್ಳೋದು, ಅವರ ಮನೆತನಗಳನ್ನು ಬೆಳಗಿಸೋ ರೀತಿ, ಧಾರ್ಮಿಕ ಆಚಾರ ವಿಚಾರಗಳು, ನೀತಿ ನಿಯಮಗಳು ಇತ್ಯಾದಿ ಎಲ್ಲವನ್ನು ಕಲಿಸಿ ಜೊತೆಗೆ ದೇವತೆಗಳು ಅವರ ಯಜ್ಞಾದಿಗಳನ್ನು ತಿಳಿಸ್ತಾ ಇರ್ತಾರೆ. ಇವರು ಕೂಡ ಇವನ್ನೆಲ್ಲ ಅನುಸರಿಸೋ ಹಾಗೆ ಅವರು ಮಾಡಿರ್ತಾರೆ. ಈ ಮೆರವಣಿಗೆ ಬಂದಾಗ ಧೌಮ್ಯರ ಶಿಷ್ಯರೆಲ್ಲರೂ ತಮ್ಮ ತಮ್ಮ ಗುಡಿಸಲುಗಳನ್ನು ಬಿಟ್ಟುಕೊಡ್ತಾರೆ. ಪಾಂಡವರಿಗೂ ಮತ್ತು ಬಂದ ರಾಜರಿಗೂ ಬಿಡಾರವನ್ನು ಮಾಡಿಕೊಟ್ಟಿರ್ತಾರೆ. ಇನ್ನು ಆನೆ, ಕುದುರೆ, ಹಸು, ಒಂಟೆ ಇತ್ಯಾದಿಗಳ ಜೊತೆ ಬಂದವರೆಲ್ಲರೂ ಎಲ್ಲೆಲ್ಲಿ ಸ್ಥಳ ಸಿಕ್ಕರೆ ಅಲ್ಲಲ್ಲಿ ತಂಗುತ್ತಾ ಇರ್ತಾರೆ. ಅವರವರು ತಾವು ತಾವು ತಂದಿದ್ದ ರಥಗಳನ್ನು, ಬಂಡಿಗಳನ್ನು, ದನಗಳನ್ನು ತೊಳಿತಾ ಇರ್ತಾರೆ. ಸಮೀಪದಲ್ಲೇ ನದಿ ಇರೋದ್ರಿಂದ ನೀರಿಗೇನೂ ತೊಂದರೆ ಇರೋದಿಲ್ಲ. ಇನ್ನು ಉತ್ಕೋಚಕಕ್ಕೆ ಬೇಗ ಬಂದು ಮುಟ್ಟಬೇಕು ಅಂತ ಭೀಮ ಬಹಳ ದುಡಿತಾ ಇರ್ತಾನೆ. ತನಗೂ ಬಿಡುವಿಟ್ಕೊಂಡಿರೋದಿಲ್ಲ, ಬೇರೆಯವ್ರಿಗೂ ಬಿಡುವು ಕೊಡದೆ ಬೇಗ ಬೇಗ ಉತ್ಕೋಚಕಕ್ಕೆ ಹೋಗಬೇಕು ಹೋಗಬೇಕು ಅಂಥೇಳಿ ತಾನು ಏನು ಲೆಕ್ಕ ಹಾಕ್ಕೊಂಡಿರ್ತಾನೆ ಆ ವೇಳೆಗೆಲ್ಲ ಸರಿಯಾಗಿ ನಡಿಬೇಕು ಈ ಒಂದು ಪ್ರಯಾಣ ಅಂತ ಆಶಿಸ್ಕೊಂಡು ಅದೇ ಥರ ನಡ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನು ಈ ಪ್ರಯಾಣದಲ್ಲಿ ಅವನಿಗೆ ಬೇರೆ ಏನು ಯೋಚನೆ ಬರದೆ ಆ ರೆಕ್ಕೆಗಾಲಿನ ರಾಜಕುಮಾರಿ ಇರ್ತಾಳಲ್ಲ ಜಲಂಧರೆ, ಅವಳನ್ನು ಮರೀಲಿಕ್ಕೆ ಅವನ ಕೈಲಿ ಆಗೋದೇ ಇಲ್ಲ. ಅವಳ ಮುಖ ನೆನಪಾದಾಗೆಲ್ಲ ಅವನಿಗೆ ಏನೋ ಒಂದು ಹಿತವಾದ ಅನುಭವ ಆಗ್ತಾ ಇರುತ್ತೆ. ಮೆರವಣಿಗೆ ಜೊತೆಯಲ್ಲಿ ಬರದೆ ನದಿ ಮಾರ್ಗವಾಗಿ ನಾವು ಹಸ್ತಿನಾಪುರಕ್ಕೆ ಹೋಗ್ತೀವಿ ಅಂತ ಅವಳ ಅಣ್ಣ ಸುಶರ್ಮ ಹೇಳಿರ್ತಾನೆ. ಇದು ಅವನಿಗೆ ಒಂದು ರೀತಿಯ ಚಾಲೆಂಜ್ ಅನಿಸುತ್ತೆ. ಹಾಗಾಗಿ ತಾನು ಈ ವೀಳ್ಯವನ್ನು ಹಿಡ್ಕೋಬೇಕು, ಅವರು ಆ ದಾರೀಲಿ ಹೋಗದ ಹಾಗೆ ಮಾಡಬೇಕು ಅನ್ನೋ ಒಂದು ಆಸೆ ಅವನಲ್ಲಿ ಹುಟ್ಕೊಂಡಿರುತ್ತೆ. ಇನ್ನು ಉತ್ಕೋಚಕಕ್ಕೆ ತಲುಪ್ತಾರೆ. ಅಲ್ಲಿ ಇವನೇನು ಮಾಡ್ತಾನೆ, ತನ್ನ ಪ್ರೀತಿಯ ಆನೆಯನ್ನು ನದಿ ದಡಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅದರ ಮೈ ತೊಳೆದು ಅದಕ್ಕೆ ನೀರು ಕುಡಿಸ್ಬೇಕು ಅಂತ. ಅಲ್ಲಿ ಒಂದು ದೃಶ್ಯ ಅವನಿಗೆ ಕಾಣುತ್ತೆ, ಅದು ಬಹಳ ಸಂತೋಷ ಕೊಡುತ್ತೆ. ಅದೇನು ಅಂದರೆ, ಅಲ್ಲಿ ಎರಡು ದೋಣಿಗಳಿರುತ್ತೆ. ಆ ದೋಣಿಗಳಿಗೆ ಲಂಗರಗಳನ್ನು ಹಾಕಿ ದಡದಲ್ಲಿ ನಿಲ್ಲಿಸಿರ್ತಾರೆ. ಒಂದು ದೋಣಿ ದೊಡ್ಡದು, ಅದರಲ್ಲಿ ರಾಜ್ಕುಮಾರ ಸುಶರ್ಮ ಮತ್ತು ಇವನ ಕನಸು ಕಂಡಂತಹ ಆ ಸುಂದ್ರಿ, ಅಂದರೆ ಆ ರೆಕ್ಕೆಗಾಲಿನ ರಾಜಕುಮಾರಿ ಜಲಂಧರೆ ಅವರು ಮತ್ತು ಅವ್ರ ಪರಿವಾರ ಎಲ್ಲ ದೊಡ್ಡ ದೋಣಿನಲ್ಲಿ ಇರುತ್ತೆ. ಸರಿ, ಈ ರಾಜಕುಮಾರಿಯನ್ನು ಮತ್ತೆ ನೋಡಬೇಕು ಅಂತ ಇವನಿಗೆ ಎಷ್ಟೇ ಆತುರ ಇದ್ದರೂ ಕೂಡ ಅವನು ಆಶ್ರಮಕ್ಕೆ ಹಿಂತಿರುಗಿ ಹೋಗುವಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿರುತ್ತೆ. ಶಿಬಿರದ ವ್ಯವಸ್ಥೆಯನ್ನು ಮಾಡಬೇಕಾಗಿರೋದಕ್ಕೆ ಅವನು ಮೊದಲು ಆದ್ಯತೆ ಕೊಟ್ಟಿರ್ತಾನೆ. ಇನ್ನು ಶಿಬಿರ ತಲುಪ್ತಾನೆ. ಅಂದರೆ ಆಶ್ರಮದಲ್ಲಿದ್ದ ಶಿಬಿರ ತಲುಪ್ತಾನೆ. ಬಂದ ಮೇಲೆ ಸಂತೋಷದಿಂದಲೇ ಸಂಜೆ ಅಡುಗೆ ಅದರ ವ್ಯವಸ್ಥೆ ಕಡೆಗೆ ಹೋಗ್ತಾನೆ. ಎಲ್ಲ ಸರಿಗಿದೆ ಅಂತ ಹೇಳಿಬಿಟ್ಟು ತನ್ನ ಅಣ್ಣನಿಗೂ ತಿಳಿಸ್ತಾನೆ. ಆಮೇಲೆ ಆ ಧೌಮ್ಯರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಗುರುದೇವರೇ, ನೀವು ನನಗೆ ಅಂತ ಹೇಳ್ಬಿಟ್ಟು ಎಲ್ಲ ಆಶೀರ್ವಾದವನ್ನು ಮಾಡಬೇಕು. ಒಂದು ವೇಳೆ ನಿಮ್ಮ ಹತ್ರ ಎಲ್ಲ ಆಶೀರ್ವಾದ ಖಾಲಿಯಾಗಿದ್ದರೆ ನಮ್ಮ ಅಣ್ಣಂದ್ರಿಗೆ ಅಂತ ಸ್ವಲ್ಪ ಇಟ್ಟಿರ್ತೀರಲ್ಲ, ಅದು ಕೂಡ ನನಗೆ ಬೇಕು. ಅಷ್ಟು ಆಶೀರ್ವಾದವನ್ನು ನೀವು ನನಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರ ಪಾದದಲ್ಲಿ ಬೀಳ್ತಾನೆ. ಇನ್ನು ಅಲ್ಲಿಂದ ತಾಯಿ ಕುಂತಿ ಇದ್ದ ಗುಡಿಸಲ ಕಡೆಗೆ ಹೋಗ್ತಾನೆ. ಆಕೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಆಕೆ ಜೊತೆಗಿದ್ದ ಹೆಣ್ಮಕ್ಳನ್ನೆಲ್ಲ ದೃಷ್ಟಿಸ್ತಾನೆ. ಅಲ್ಲಿ ದ್ರೌಪದಿ ಇರ್ತಾಳೆ, ಅವಳ ಕಡೆ ಓರೆ ನೋಟ ಬೀರ್ತಾನೆ. ಎಲ್ಲ ಹೆಂಗಸರನ್ನು ನೋಡ್ತಾನೆ. ಆದರೆ ಅಲ್ಲೆಲ್ಲನೂ ಅವನ ಈ ರೆಕ್ಕೆಗಾಲಿನ ರಾಜಕುಮಾರಿ ಜಲಂಧರೆ ಅಲ್ಲಿ ಕಾಣೋದಿಲ್ಲ. ಅಲ್ಲಿಂದ ಮುಂದೆ ಅವನು ಅಡುಗೆ ಮನೆ ಕಡೆಗೆ ಹೋಗ್ತಾನೆ. ಅಡುಗೆ ಮನೆಯಷ್ಟು ಅವನಿಗೆ ಇಷ್ಟವಾದ ಸ್ಥಳ ಮತ್ತೊಂದಿರೋದಿಲ್ಲ. ಅವನು ಸ್ವಯಂ ಬಾಣಸಿಗ, ಅದು ಉತ್ತಮವಾದ ಬಾಣಸಿಗ ಅವನು. ಅವನ ಈ ಹೊಟ್ಟೆ ಬಾಕತನ ಕೂಡ ಧೌಮ್ಯರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವನಿಗೋಸ್ಕರ ಯಥೇಚ್ಛವಾಗಿ ಆಹಾರವನ್ನು ಕಾದಿರಿಸಿರ್ತಾರೆ. ಊಟ ಮಾಡ್ತಾನೆ. ಊಟ ಎಲ್ಲ ಮುಗಿಯುತ್ತೆ. ಆಮೇಲೆ ಕೃಷ್ಣನ ಗುಡಿಸಲಿಗೆ ಭೀಮ ಹೋಗ್ತಾನೆ. ಒಳಗಡೆ ಹೋಗ್ತಾ, ಕೃಷ್ಣ ನಿನ್ನ ದರ್ಶನ ಈಗ ಸಿಕ್ಕತ್ತಾ ಅಂತ ಕೇಳ್ತಾನೆ. ಒಳಗಡೆ ಕೃಷ್ಣನ ಜೊತೆಗೆ ಸಾತ್ಯಕಿ ಮತ್ತು ನಕುಲ ಇರ್ತಾರೆ. ಅವ್ರ ಜೊತೆಗೆ ಇನ್ನೂ ಒಬ್ಬ ಇರ್ತಾನೆ. ಇವನಿಗೆ ಅವನನ್ನು ನೋಡಿದ ತಕ್ಷಣ ಇವನು ಜಲಂಧರೆ ಹಾಗೆ ಇದ್ದಾನೆ, ಬಹುಶಃ ಅವಳ ಅಣ್ಣ ಸುಶರ್ಮ ಇರಬಹುದು ಅಂತ ಊಹೆ ಮಾಡ್ಕೋತಾನೆ. ಆ ರಾಜ್ಕುಮಾರನಿಗೆ ಸುಮಾರು ಒಂದು 20-25 ವರ್ಷ ಇರುತ್ತೆ. ಸ್ವಲ್ಪ ಕುಳ್ಳಗಿರ್ತಾನೆ, ಬಹಳ ಕೋಮಲವಾದ ದೇಹ ಇರುತ್ತೆ, ಆದರೆ ಬಹಳ ತೇಜವಂತನಾಗಿರ್ತಾನೆ. ಕೃಷ್ಣ ನಗುತ್ತಾ, ಏನು ಪ್ರಯೋಜನ, ನಾನು ಹೂ ಅನ್ನೋಕ್ಕೆ ಮುಂಚೆನೇ ಬಂದುಬಿಟ್ಟೆ, ನೀನು ದರ್ಶನನೂ ಮಾಡಿಬಿಟ್ಟೆ, ಎಲ್ಲ ಸರಿಯಾಗಿದೆಯಾ ಅಲ್ಲೆಲ್ಲ ಅಂತ ಕೇಳ್ತಾನೆ. ಓ, ಎಲ್ಲ ಸರಿಗಿದೆ, ಆದರೆ ನಿನಗೋಸ್ಕರ ಹೊರಗಡೆ ಕಾದಿದ್ದಾರಲ್ಲ ಅವ್ರದ್ದೇ ದೊಡ್ಡ ದೌರ್ಭಾಗ್ಯ, ಯಾಕೆಂದರೆ ನೀನು ಅವ್ರಿಗೆ ದರ್ಶನ ಕೊಡದೆ ಇಲ್ಲಿ ಕೂತ್ಬಿಟ್ಟಿದ್ಯಾ ಅಂತಾನೆ. ಅಷ್ಟೊತ್ತಿಗೆ ಹೊರಗಡೆಯಿಂದ ಜಯ ಜಯ ಕೃಷ್ಣ ವಾಸುದೇವ ಅಂತ ಕೂಗು ಕೇಳಿಸ್ತಾನೆ ಇರುತ್ತೆ. ಆಗ ಇವನೇನು ಮಾಡ್ತಾನೆ, ಆ ಕೃಷ್ಣನಿಗೂ ಸುಶರ್ಮನಿಗೂ ಮಧ್ಯೆ ಕೂತ್ಕೊತಾನೆ. ಹೊರಗಡೆ ಹೋಗ್ಬಿಟ್ಟು ಆ ನಿನ್ನ ಅಭಿಮಾನಿಗಳನ್ನು ನೋಡಬಾರ್ದೇನು ಅಂಥೇಳಿ ಹೇಳ್ತಾನೆ. ಹೌದು ಹೌದು, ನಾನು ಅವ್ರನ್ನ ಕಾಯಿಸಬಾರ್ದು, ಬಹಳ ದೂರದಿಂದ ನನ್ನನ್ನು ನೋಡೋಕ್ಕೆ ಅಂತಲೇ ಅವರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಕೃಷ್ಣ ಎದ್ದೇಳ್ತಾನೆ. ಎದ್ದುಬಿಟ್ಟು ತನ್ನ ಕಿರೀಟವನ್ನು ಇಟ್ಕೊಂಡು ಉತ್ತರೀಯವನ್ನು ಹೊದ್ಕೋತಾನೆ. ಸಾತ್ಯಕಿ ಜೊತೆಗೆ ಹೊರಡೋಕ್ಕೆ ಸಿದ್ಧನಾಗ್ತಾನೆ. ಅದಕ್ಕೆ ಮುಂಚೆ ಹೇಳ್ತಾನೆ, ಭೀಮಾ ಇವ್ರು ಯಾರು ಗೊತ್ತಾ ನಿನಗೆ ಅಂತ ಹೇಳಿಬಿಟ್ಟು, ಕಾಶಿ ರಾಜ್ಕುಮಾರ ಸುಶರ್ಮ ಅಂತ, ದುರ್ಯೋಧನನ ಹೆಂಡತಿ ಭಾನುಮತಿ ಇದ್ದಾಳಲ್ಲ ಅವಳಿಗೆ ಅಣ್ಣ ಅಂತ ಹೇಳ್ತಾನೆ. ಓ, ನೀನು ಅವಳನ್ನು ತಂಗಿಯಾಗಿ ಮಾಡ್ಕೊಂಡಿದ್ಯಲ್ಲ ಅವಳ ಅಂತ ಇವನು ಗಟ್ಟಿಯಾಗಿ ನಗುತ್ತಾನೆ.
ಸರಿ, ಈ ಸುಶರ್ಮನಿಗೆ ಗೊತ್ತಿರುತ್ತೆ ತನ್ನ ಭಾವ ದುರ್ಯೋಧನನಿಗೆ ಭೀಮ ಅಂದರೆ ಎಷ್ಟು ದ್ವೇಷ ಚೆನ್ನಾಗಿ ಗೊತ್ತು ಅವನಿಗೆ. ಹಾಗಾಗಿ ಈ ಭೀಮನ ಸ್ನೇಹ ಅವನಿಗೆ ಬೇಕಿರೋದಿಲ್ಲ. ಹಾಗಾಗಿ ಕೃಷ್ಣನ ಜೊತೆಗೆ ಅಲ್ಲಿಂದ ಎದ್ದು ಹೋಗಿಬಿಡಬೇಕು, ಇವನ ಜೊತೆ ಮಾತಾಡೋದು ಬೇಡ ಅಂತ ಎದ್ದೇಳ್ತಾನೆ. ಆದರೆ ಭೀಮ ಬಿಡೋದಿಲ್ಲ. ಅವನ ಹೆಗಲ ಮೇಲೆ ಕೈ ಇಡ್ತಾನೆ. ರಾಜ್ಕುಮಾರ, ಉತ್ಕೋಚಕಕ್ಕೆ ಯಾವಾಗ ಬಂದೆ ನೀನು ಅಂತ ಸ್ನೇಹದಿಂದ ಕೇಳ್ತಾನೆ. 3 ದಿನ ಆಯಿತು ಅಂತ ಅವನು ಹೇಳ್ತಾನೆ. ಅಂದರೆ ಅವನಿಗೆ ಇವನ ಜೊತೆ ಮಾತಾಡಲಿಕ್ಕೂ ಕೂಡ ಇಷ್ಟ ಇರೋದಿಲ್ಲ. ಇದು ಭೀಮನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದರೂ ಕೂಡ ಅವನನ್ನು ಕಾಡಿಸ್ಲಿಕ್ಕೋಸ್ಕರ ಉತ್ಕೋಚಕದಿಂದ ಯಾವಾಗ ಹೊರಡ್ತೀರಾ ಅಂತ ಕೇಳ್ತಾನೆ. ಇವತ್ತು ಸಂಜೆಗೆ ಅಂತೇಳಿ ಹೇಳ್ತಾನೆ. ಆಗ ಮತ್ತೆ ಮಾತು ಮುಂದುವರಿಸ್ತಾನೆ. ನನ್ನ ತಂಗಿ ಭಾನುಮತಿಗೆ ಆರೋಗ್ಯ ಸರಿಗಿಲ್ಲ, ಹಾಗಾಗಿ ನಾವು ಬೇಗ ಹಸ್ತಿನಾಪುರಕ್ಕೆ ಹೋಗಬೇಕು ಅಂತೇಳಿ ಹೇಳ್ತಾನೆ. ಏನಾಗಿದೆ ಭಾನುಮತಿಗೆ ಅಂತ ಭೀಮ ಕೇಳ್ತಾನೆ. ಅವಳೀಗ ಗರ್ಭವತಿಯಾಗಿದ್ದಾಳೆ, ಹೆರಿಗೆ ಕಾಲಕ್ಕೆ ನಾವಲ್ಲಿ ಇರಬೇಕು ಅಂತ ಹೇಳ್ತಾನೆ. ಅವನಿಗೆ ಇವನ ಹತ್ರ ಮಾತಾಡಲಿಕ್ಕೂ ಬೇಸರ, ಮುಖವನ್ನು ಎತ್ತಲಗೋ ತಿರುಗಿಸ್ಕೊಂಡು ಏನೋ ಮಾತಾಡ್ತಾ ಇರ್ತಾನೆ. ಆಗ ಮತ್ತೆ ಭೀಮ ಹೇಳ್ತಾನೆ, ಹಾಗಾದರೆ ನೀವು ಹಸ್ತಿನಾಪುರದಲ್ಲಿ ಕೆಲವಾರು ದಿನ ಇರ್ತೀರಾ ಅಂತ ಕಾಣುತ್ತಲ್ವಾ ಅಂಥೇಳಿ ಹೇಳ್ತಾನೆ. ಆಗ ಸುಶರ್ಮ ಹೇಳ್ತಾನೆ, ಹೌದು, ಯಾತ್ರೆ ಮುಗಿಸ್ಕೊಂಡು ಬಂದು ಕೆಲವು ದಿನ ಭಾನುಮತಿಗೆ ಸ್ವಲ್ಪ ಆರೋಗ್ಯ ಸರಿ ಆಗೋವರೆಗೂ ನಾವು ಇರ್ತೀವಿ ಅಂಥೇಳಿ ಹೇಳ್ತಾನೆ. ಆಗ ಮತ್ತೆ ಭೀಮ ಹೇಳ್ತಾನೆ, ಹಾಗಾದರೆ ನೀವು ನಮ್ಮ ಜೊತೆ ಭೂಮಾರ್ಗದಲ್ಲಿ ಬರಬಾರ್ದಾ ಅಂತೇಳ್ಬಿಟ್ಟು. ಅಂದರೆ ಅವನು ಮಾತು ನಿಲ್ಲಿಸಿ ಎದ್ದೇಳಕ್ಕೆ ಹೋಗಿದ್ದು ಇವನಿಗೆ ಇಷ್ಟ ಆಗೋದಿಲ್ಲ. ನಾನು ಮಾತಾಡ್ತಾ ಇದ್ದೀನಿ, ಇವನ್ಯಾಕೆ ಹೊರಟಿದ್ದಾನೆ ಅನ್ನೋ ಒಂದು ಅಸಮಾಧಾನದಿಂದ ಭೀಮ ಕೇಳ್ತಾನೆ. ಇಲ್ಲ, ನಾವು ದೋಣಿಲಿ ಹೋಗ್ತೀವಿ ಅಂತೇಳ್ಬಿಟ್ಟು ಸುಶರ್ಮ ಹೇಳ್ತಾನೆ. ಆಗ ಭೀಮ ನಗ್ತಾನೆ, ಹೌದೌದು, ಧೂಳು ಕಡಿಮೆ, ಡಕಾಮುಕ್ಕಿ ಇರೋದಿಲ್ಲ, ಸದಾ ತಂಗಾಳಿ, ಆದರೆ ಇಲ್ಲಿ ನಾವು ನಿಮ್ಮ ಜೊತೆಗಿರ್ತೀವಲ್ವಾ ಅಂತಾನೆ. ಇಲ್ಲ, ನಾನು ದೋಣಿಲಿ ಹೋಗ್ತೀನಿ ಅಂತ ಹೇಳಿಬಿಟ್ಟು ಅವಸರ ಅವಸರವಾಗಿ ಇವನಿಗೆ ಕೈ ಮುಗಿದ್ಬಿಟ್ಟು ಬಾಗಿಲ ಕಡೆಗೆ ಹೊರಟು ಬಿಡ್ತಾನೆ. ದೋಣಿಗಳಿಗೆ ಯಾವಾಗ ಹೋಗ್ತೀರಾ ಅಂತ ಭೀಮ ಸ್ವಲ್ಪನೂ ಕಿರಿಕಿರಿ ಮಾಡಿಕೊಳ್ದೆ ಸುಶರ್ಮನನ್ನು ಕೇಳ್ತಾನೆ. ಆಗ ಆ ರಾಜ್ಕುಮಾರ ಹೇಳ್ತಾನೆ, ಅಲೆ ಬಂದಾಗ ಲಂಗರು ಕೀಳ್ತೀವಿ, ಆದರೆ ಸಂಜೆ ಊಟ ಆದ ತಕ್ಷಣ ಆಶ್ರಮವನ್ನು ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಆಯ್ತಾಯ್ತು, ಹೋಗೋಕ್ಕೆ ಮುಂಚೆ ನಾನು ನಿಮ್ಮನ್ನು ನೋಡ್ತೀನಿ ಅಂತ ಭೀಮ ಹೇಳ್ತಾನೆ. ಈಗ ಅವನು ನೋಡ್ತಾನೆ, ನಕುಲ ಸದ್ದಿಲ್ಲದೆ ಇವನ ಕಡೆಯೇ ನೋಡ್ತಾ ಇರ್ತಾನೆ. ಅಂದರೆ ಭೀಮ ಮೇಲೆ ಬಿದ್ದು ಯಾಕೆ ಈ ರಾಜ್ಕುಮಾರನ ಮಾತಾಡಿಸ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ಅವನು ಅಂದ್ಕೊತಾನೆ. ಜೊತೆಗೆ ಈ ಅಣ್ಣನಿಗೆ ಏನೋ ಒಂದು ಉದ್ದೇಶ ಇದೆ ಅಂತ ಕಾಣುತ್ತೆ, ಅದಕ್ಕೆ ಅವನು ಹೀಗೆ ಆಡ್ತಾ ಇದ್ದಾನೆ ಅಂತ ಅವನು ಸುಲಭವಾಗಿ ತಿಳ್ಕೊಂಬಿಡ್ತಾನೆ. ಇನ್ನು ಆಡಿದ ಮಾತು ಹಾಗೆ ಸಂಜೆ ಊಟ ಆಗುತ್ತೆ. ಊಟ ಆದಮೇಲೆ ರಾಜ್ಕುಮಾರ ಮತ್ತು ರಾಜ್ಕುಮಾರಿಯರನ್ನ ಕಳಿಸ್ಕೊಡೋಕ್ಕೆ ಅಂತ ನದಿಯ ದಡಕ್ಕೆ ಧೌಮ್ಯರು ಮತ್ತು ಇತರರು ಹೊರಟಾಗ ಇವನು ಕೂಡ ಹೊರಡ್ತಾನೆ ಭೀಮ. ಏಕೆಂದರೆ ಅವನು ನಿರೀಕ್ಷೆ ಮಾಡಿರ್ತಾನೆ ಅವಳು ತನ್ನ ಕಡೆ ನೋಡ್ತಾಳೆ ಅಂತ. ಹಾಗೆ ಜಲಂಧರೆ ಹಲವಾರು ಸಲ ಇವನ ಕಡೆಗೆ ನೋಡ್ತಾಳೆ, ಇವನಿಗೆ ಸಂತೋಷ ಆಗುತ್ತೆ ಅವಳು ತನ್ನನ್ನು ನಿಟ್ಟಿಸ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು.
ಸರಿ, ಮಧ್ಯರಾತ್ರಿ ಆಗತ್ತೆ, ಶಿಬಿರ ಎಲ್ಲ ಮಲ್ಕೊಂಡಿರುತ್ತೆ. ರಾತ್ರಿಯ ನೀರವತೆಯನ್ನು ಭೇದಿಸೋದು ಬರೀ ನದಿ ಸದ್ದು ಮಾತ್ರ. ಆ ದೋಣಿಗಳಿಗೆ ಅಲೆ ಹೊಡೆದು ಸದ್ದು ಕೇಳುತ್ತೆ. ಕುದುರೆಗಳ ಕೆನೆತ, ಕಾಡಲ್ಲಿ ಒಳಗೆ ಕೂಗ್ತಿದ್ದ ಗೂಬೆಯ ಕೂಗು ಎಲ್ಲನೂ ಕೇಳಿಸ್ತಾ ಇರುತ್ತೆ. ಕತ್ತಲೆ ರಾತ್ರಿ, ನಕ್ಷತ್ರಗಳು ಪಳಪಳ ಅಂತ ಹೊಳೀತಿರುತ್ತೆ. ಇನ್ನು ಭೀಮ ಏನು ಮಾಡ್ತಾನೆ, ಆಶ್ರಮದಿಂದ ಹೊರಟು ನದಿ ದಡದ ಕಡೆಗೆ ಬರ್ತಾ ಇರ್ತಾನೆ. ಅವನ ಕೈಯಲ್ಲಿ ಒಂದು ದೊಡ್ಡದಾದ ಒಂದು ಅಂಕುಶ ಇರುತ್ತೆ. ಇನ್ನು ದಡಕ್ಕೆ ಬರ್ತಾನೆ. ಬಂದಾಗ ಅಲ್ಲಿ ದೋಣಿಗಳಿರುತ್ತಲ್ಲ, ಅದ್ರ ಕಡೆ ಎಚ್ಚರಿಕೆಯಿಂದ ನೋಡ್ತಾನೆ. ರಾಜ್ಕುಮಾರ ಮತ್ತು ರಾಜ್ಕುಮಾರಿ, ಅವರ ಸೇವಕರು ಎಲ್ಲರೂ ದೋಣಿಗಳಲ್ಲಿ ಮಲ್ಕೊಂಬಿಟ್ಟಿರ್ತಾರೆ. ಇನ್ನು ನಿದ್ದೆಗಣ್ಣಲ್ಲಿದ್ದ ಅಂಬಿಗರು ಕೆಲವರು ಅಲೆಗಳು ಬಂದಾಗ ಲಂಗರು ಕೀಳಕ್ಕೆ ಅಂತ ಕಾಯ್ತಾ ನಿಂತಿರ್ತಾರೆ. ದಡದಲ್ಲಿ ಒಂದೆರಡು ನೂರು ಹೆಜ್ಜೆ ಹಾಕ್ತಾನೆ, ಮೆಲ್ಲಗೆ ಭೀಮ ಹೋಗ್ತಾನೆ. ಅಲ್ಲಿಂದ ನೀರೊಳಗಡೆ ಇಳಿತಾನೆ. ಸದ್ದಿಲ್ಲದೆ ಈಜಾಡಿಕೊಂಡು ಆ ರಾಜ್ಕುಮಾರ ಮತ್ತು ರಾಜ್ಕುಮಾರಿಯರು ಮಲಗಿದ್ದ ದೊಡ್ಡ ದೋಣಿ ಹತ್ರಕ್ಕೆ ಹೋಗ್ತಾನೆ. ನೀರಿನ ಒಳಗಡೆ ಮುಳುಗ್ತಾನೆ. ಆ ದೋಣಿಯ ಹಲಗೆಗಳನ್ನು ಎಲ್ಲಿ ಜೋಡಿಸಿದ್ದಾರೆ ಅದನ್ನು ಹುಡುಕ್ತಾನೆ ಕೆಳಗಡೆನೆ. ಅಲ್ಲಿ ಅಂಕುಶವನ್ನು ಚುಚ್ಚುತ್ತಾನೆ. ಮನುಷ್ಯರಿಗೂ ಮೀರಿದ ಬಲವನ್ನು ಉಪಯೋಗಿಸಿ ಆ ದೋಣಿನಲ್ಲಿ ಒಂದು ದೊಡ್ಡ ತೂತು ಮಾಡ್ತಾನೆ. ಇನ್ನು ತನ್ನ ಕೆಲಸ ಮುಗಿಸಿ ಇನ್ನೊಂದು ದೋಣಿ ಕಡೆಗೆ ಹೋಗ್ತಾನೆ. ಆ ದೋಣಿನಲ್ಲಿ ಅಡುಗೆ ಸಾಮಗ್ರಿಗಳು ಎಲ್ಲನೂ ಇರುತ್ತೆ, ಸೇವಕರು ಇರ್ತಾರೆ. ಇವನು ಯಾರಿಗೂ ಗೊತ್ತಾಗದಾಗೆ ಆ ದೋಣಿ ಕೆಳಗಡೆ ಹೋಗಿ ಅಲ್ಲಿಗೂ ಒಂದು ತೂತು ಮಾಡ್ತಾನೆ. ಆಮೇಲೆ ಸದ್ದಿಲ್ಲದೆ ಈಜಾಡ್ಕೊಂಡು ಬಂದು ನೀರಿಂದ ಹೊರಗೆ ಬಂದು ಮೈಯೆಲ್ಲ ಒರೆಸ್ಕೊಳ್ತಾನೆ. ಇನ್ನು ದೊಡ್ಡ ದೋಣಿ ಎದುರುಗಡೆ ಒಂದು ಸ್ಥಳಕ್ಕೆ ಬಂದು ಅಲ್ಲಿ ಏನಾಗ್ಬೋದು ಅಂತ ಕಾಯ್ತಾ ನೋಡ್ತಾ ನಿಂತ್ಕೊತಾನೆ. ಅವನು ಲೆಕ್ಕ ಹಾಕಿದಾಗೆ ಎಲ್ಲ ನಡೆಯುತ್ತೆ. ಅಷ್ಟೊತ್ತಿಗೆ ಒಂದು ಅಲೆ ಬರುತ್ತೆ. ಅಂಬಿಗರು ಲಂಗರುಗಳನ್ನು ಬಿಚ್ಚುತ್ತಾರೆ. ದೋಣಿಗಳು ನೀರಲ್ಲಿ ತೇಲುತ್ತವೆ. ಆದರೆ ಮುಂದಕ್ಕೆ ಹೋಗೋದಿಲ್ಲ. ಹಠಾತ್ತಾಗಿ ಒಂದು ದೊಡ್ಡ ದೋಣಿಯಿಂದ ಚೀರಾಟ ಕೂಗಾಟ ಎಲ್ಲ ಕೇಳ್ಸೋಕ್ಕೆ ಶುರು ಆಗುತ್ತೆ. ಏಕೆಂದರೆ ಆ ತೂತಿನಿಂದ ನೀರು ಒಳಗಡೆ ನುಗ್ಗುತ್ತಾ ಇರುತ್ತೆ. ದೋಣಿಲಿ ಇದ್ದವರು ಮೇಲೆ ಬಂದು ನಿಂತ್ಕೊತಾರೆ. ಅವ್ರಿಗೆ ದಿಕ್ಕು ತೋಚೋದಿಲ್ಲ, ನೀರು ಎಲ್ಲಿಂದ ಬರ್ತಿದೆ ಗೊತ್ತಾಗೋದಿಲ್ಲ. ಪಂಜು ಹಚ್ಚಿ ನೋಡೋಕ್ಕೆ ಅಂತ ಹೋಗ್ತಾರೆ, ಗಾಳಿ ಬಲವಾಗಿರುತ್ತೆ, ಹಾಗಾಗಿ ಪಂಜುಗಳು ಉರಿಯೋಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಮಸುಕು ಮಸುಕು ಆದ ನಕ್ಷತ್ರ ಕಾಂತಿಯಲ್ಲಿ ದೋಣಿ ಮೇಲ್ಗಡೆ ರಾಜ್ಕುಮಾರ ಮತ್ತು ರಾಜ್ಕುಮಾರಿ ಅವ್ರ ಸುತ್ತ ಪರಿವಾರ ನಿಂತಿದ್ದು ಎಲ್ಲ ಭೀಮನಿಗೆ ಕಾಣಿಸುತ್ತೆ. ಎಲ್ಲರೂ ಏನೋ ಮಾತಾಡ್ತಾ ಇರ್ತಾರೆ, ಆದರೆ ಆ ಮಾತುಗಳನ್ನು ಕೇಳಿಸ್ಕೊಳ್ಳೋಕೆ ಅಲ್ಲಿ ಯಾರೂ ಇರೋದಿಲ್ಲ. ಇದ್ದಿದ್ದು ಬರೀ ಭೀಮ ಮಾತ್ರ. ಇವನು ನೀರಿಗೆ ಬೀಳ್ತಾನೆ, ಬೇಗ ಬೇಗ ಕೈ ಬೀಸ್ಕೊಂಡು ದೋಣಿ ಹತ್ತಿರಕ್ಕೆ ಈಜಾಡ್ಕೊಂಡು ಹೋಗ್ತಾನೆ. ಯುವರಾಜ ನದಿ ಒಳಗೆ ಧುಮುಕು ಬೇಗ, ದೋಣಿ ನಡುನೀರಿಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ರಾಜ್ಕುಮಾರಿ ಧುಮುಕು, ನಾನು ಹಿಡ್ಕೋತೀನಿ ಅಂದ್ಬಿಟ್ಟು ಜೋರಾಗಿ ಕೂಗ್ತಾನೆ. ಇವನ ಕೂಗು ಅಲೆಗಳ ಸದ್ದನ್ನು ಮೀರಿ ಅವ್ರಿಗೆ ಕೇಳುತ್ತೆ. ತಕ್ಷಣ ಅವಳು, ರಾಜ ವೃಕೋದರ ನೀನಾ ಅಂತ ಕೇಳ್ತಾಳೆ. ಹೌದು, ನಾನೇ ವೃಕೋದರ, ನಾನು ಇಲ್ಲೇ ಇದ್ದೀನಿ, ನೀರೊಳಗೆ ಧುಮುಕು ಅಂತ ಮತ್ತಾಜ್ಞೆ ಮಾಡ್ತಾನೆ. ಅವಳು ತಕ್ಷಣ ನೀರಲ್ಲಿ ಧುಮುಕ್ತಾಳೆ. ಭೀಮ ಅವಳನ್ನು ತನ್ನ ತೋಳುಗಳಲ್ಲಿ ಹಿಡ್ಕೊಳ್ತಾನೆ. ರಾಜ್ಕುಮಾರ ಅವಳ ಹಿಂದೆ ಭೀಮ ಇದ್ದಲ್ಲಿ ಧುಮುಕ್ತಾನೆ. ಅವನು ನೀರಲ್ಲಿ ಈಜೋ ಹಾಗೆ ನೆರವು ಕೊಟ್ಟು ಭೀಮ ನದಿ ದಡದ ಕಡೆಗೆ ಈಜ್ಕೊಂಡು ಬರ್ತಾನೆ. ಎಡಗೈಯಲ್ಲಿ ರಾಜ್ಕುಮಾರಿಯನ್ನು ನೀರಿನ ಮೇಲೆ ಎತ್ತಿ ಹಿಡ್ಕೊಂಡಿರ್ತಾನೆ. ರಾಜ್ಕುಮಾರನನ್ನು ರಾಜ್ಕುಮಾರಿಯನ್ನು ನಾನು ನೋಡ್ಕೊಳ್ತೀನಿ, ನೀವು ದೋಣಿಗಳು ತೇಲಿ ಹೋಗದ ಹಾಗೆ ನಿಲ್ಲಿಸ್ರಿ ಅಂತ ಸೇವಕರಿಗೆ ಕೂಗಿ ಹೇಳ್ತಾನೆ. ಇಷ್ಟೊತ್ತಿಗೆ ಅಲ್ಲಿ ಚೀರಾಟ ಕೂಗಾಟ ಎಲ್ಲ ಕೇಳುತ್ತೆ. ಸಾಕಷ್ಟು ಜನ ನದಿ ದಡದಲ್ಲಿ ಬಂದು ಸೇರಿರ್ತಾರೆ. ಕೆಲವ್ರ ಕೈಯಲ್ಲಿ ಪಂಜುಗಳಿರುತ್ತೆ. ಅಲೆಗಳ ಹೊಡೆತಕ್ಕೆ ತೇಲಿ ಹೋಗದೇ ಇರೋ ಹಾಗೆ ಆ ದೋಣಿಗಳನ್ನು ತಡೀತಿದ್ದ ಅಂಬಿಗರಿಗೆ ಸೇವಕರಿಗೆ ಸಹಾಯ ಮಾಡೋಕ್ಕೆ ಹೋಗಿ ಅಂತ ಹೇಳಿಬಿಟ್ಟು ಕಳಿಸ್ತಾನೆ ಇವನು. ಭೀಮ ದಡವನ್ನು ಮುಟ್ಟುವಷ್ಟರಲ್ಲಿ ಆ ಜಲಂಧರೆ ಅವನ ಕೈಯಲ್ಲಿ ಮೂರ್ಛೆ ಹೋಗ್ಬಿಟ್ಟಿರ್ತಾಳೆ. ಇನ್ನು ಜಲಂಧರೆಯನ್ನು ಭೀಮ ಹೀಗೆ ಒತ್ತಿ ಹಿಡ್ಕೊಂಡಿದ್ದು ಸುಶರ್ಮನಿಗೆ ಇಷ್ಟ ಆಗಿರೋದಿಲ್ಲ. ಆದರೆ ವಿಧಿನೇ ಇಲ್ಲ, ಅಯ್ಯೋ ಇದೆಂಥ ಅವಮಾನ ನನಗೆ ಅಂತ ಅವನು ಅಂದ್ಕೊಳ್ತಾನೆ. ಏಕೆಂದರೆ ಅವನು ಬಲಿಷ್ಠನಲ್ಲ, ಜೊತೆಗೆ ಚಳಿಗೆ ಅವನ ಮೈ ನಡುಗ್ತಿರುತ್ತೆ. ಅವನ ಮೈಯನ್ನು ಅವನು ಸುಧಾರಿಸ್ಕೊಳ್ಳೋದೇ ಕಷ್ಟ ಆಗಿರುತ್ತೆ. ಆಗ ಭೀಮ ಹೇಳ್ತಾನೆ, ಈ ಚಳಿಗಾಳಿಗೆ ಮೈ ಬಿಟ್ಕೊಂಡಿದ್ರೆ ಪ್ರಯೋಜನ ಆಗೋದಿಲ್ಲ, ನಿಮ್ಮಿಬ್ಬರನ್ನ ನಾನು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಭೀಮ ಹೇಳ್ತಾನೆ. ಆಗ ರಾಜ್ಕುಮಾರ ಬೇಡ ಬೇಡ ಅಂತಾನೆ. ಆದರೆ ಭೀಮ ಅವನ ಮಾತನ್ನು ಲಕ್ಷಿಸದೆ ಆ ಜಲಂಧರಿಯನ್ನು ಎತ್ಕೊಂಡು ಆಶ್ರಮದ ದಾರಿಯನ್ನು ಹಿಡಿತಾನೆ. ಮುಂದೆ ಒಬ್ಬ ಪಂಜಿನವನು ಇವನಿಗೆ ಬೆಳಕು ತೋರಿಸ್ತಾ ಬರ್ತಾನೆ. ರಾಜ್ಕುಮಾರನಿಗೆ ಇನ್ನೂ ಬಲ ಬಂದಿರೋದಿಲ್ಲ, ಹಾಗಾಗಿ ಅವನು ಭೀಮನ ಹಿಂದೆಯೇ ಹೋಗ್ತಾನೆ. ಇವನಿಗೆ ಆಶ್ಚರ್ಯ, ಏಕೆಂದರೆ ಅವನು ಎತ್ಕೊಂಡಿದ್ದಂತಹ ಈ ಜಲಂಧರಿಯ ತೂಕ ಒಂದು ಮಗುವಿನ ತೂಕದಷ್ಟಿರುತ್ತೆ. ಹಿಡಿಂಬೆಯ ಅತಿ ಭಾರವನ್ನು ನೆನಪಾಗಿ ಅವನಿಗೆ ತನಗೆ ತಾನೇ ನಗು ಬರುತ್ತೆ. ಹೂವಿಂದ ಮಾಡಿರೋ ಹುಡುಗಿ ಇದ್ದಂಗಿದ್ದಾಳೆ ಇವಳು ಅಂತ ಅಂದ್ಕೊಳ್ತಾನೆ. ಅವಳು ನಿಸ್ಸಹಾಯಕಳಾಗಿ ಇವನನ್ನು ಅಪ್ಪಿ ಹಿಡ್ಕೊಂಡಿದ್ದ ರೀತಿ ಅವನಿಗೆ ಬಹಳ ಆಪ್ಯಾಯಮಾನವಾಗಿರುತ್ತೆ. ಚಳಿಗಾಳಿ ಬೀಸ್ತಾ ಇದ್ದರೂ ಅವನಿಗೆ ಮೈಯೆಲ್ಲ ಬಿಸಿಯಾಗಿರುತ್ತೆ. ಮುಂದೆ ಪಂಚನವನು, ಹಿಂದೆ ಇವರು ಮೂವರು ತುಂಬ ದೂರ ನಡೀತಾರೆ. ಆಗ ಭೀಮನ ಕಿವಿನಲ್ಲಿ ಯಾರೋ ಮಾತಾಡ್ದಂಗಾಗತ್ತೆ, ನೀನು ದೋಣಿಗಳನ್ನು ಮುಳುಗಿಸ್ದೆ ಅಂತ. ಜಲಂಧರ ಕಡೆಗೆ ನೋಡ್ತಾನೆ. ಅವಳಿಗೆ ಎಚ್ಚರ ಆಗಿತ್ತಾ ಇಲ್ವಾ ಗೊತ್ತಾಗೋದಿಲ್ಲ. ಅವಳಿಗೆ ಎಚ್ಚರ ಆಗಿದ್ದರೂ ಕೂಡ ಬಿಡದೆ ಅವಳನ್ನು ಎತ್ಕೊಂಡೇ ಇರಬೇಕು ಅಂತ ಇವನು ನಿರ್ಧಾರ ಮಾಡಿಬಿಟ್ಟಿರ್ತಾನೆ. ಆಶ್ರಮದ ಹತ್ತಿರಕ್ಕೆ ಬಂದಾಗ ಸುಶರ್ಮನ ಕಡೆಗೆ ತಿರುಗ್ತಾನೆ. ರಾಜ್ಕುಮಾರ, ನೀನು ಹೋಗಿರು, ನಾನು ಅಮ್ಮನ ಹತ್ತಿರ ಇವಳನ್ನು ಬಿಟ್ಟು ಬರ್ತೀನಿ, ನೀನು ನನ್ನ ಗುಡಿಸಲಿಗೆ ಹೋಗಿಬಿಟ್ಟು ಬಟ್ಟೆ ಬದಲಾಯಿಸ್ಕೊಂಡು ಮಲ್ಕೋ, ಇಲ್ಲಾಂದರೆ ಶೀತ ಆಗುತ್ತೆ ಅಂತಾನೆ. ಏನು ಮಾಡೋಕ್ಕೂ ತೋಚದೆ ಸುಶರ್ಮ ಅವನು ಹೇಳಿದಾಗೆ ಕೇಳಲೇಬೇಕಾಗತ್ತೆ. ವಿಧಿ ಇಲ್ಲದೆ ಭೀಮನ ಗುಡಿಸಲಿನ ಕಡೆಗೆ ಹೋಗ್ತಾನೆ. ಇವನು ತಾಯಿ ಕುಂತಿ ಗುಡಿಸಲಿನ ಹತ್ರಕ್ಕೆ ಜಲಂಧರೆಯನ್ನು ಒಯ್ತಾನೆ. ಅವಳ ಕಿವಿನಲ್ಲಿ ಹೇಳ್ತಾನೆ, ನನ್ನನ್ನು ಬಿಟ್ಟು ಹಸ್ತಿನಾಪುರಕ್ಕೆ ಹೋಗಬೇಕು ಅಂತ ನೀನು ಅಂದ್ಕೊಂಡಿದ್ದೆ ಅಲ್ವಾ, ನೋಡಿ ಇವಾಗ ಹೇಗೆ ಮಾಡಿದೆ, ಹೇಗೆ ಹೋಗ್ತೀಯ ನೀನು ಅಂತ. ಆದರೆ ಜಲಂಧರೆ ಪ್ರಜ್ಞಾಹೀನಳ ಹಾಗೆ ಕಾಣ್ತಾ ಇರ್ತಾಳೆ, ಅವಳಿಗೇನು ಪ್ರಜ್ಞೆ ತಪ್ಪಿರೋದಿಲ್ಲ. ಆದರೆ ಅವಳ ತುಟಿನಲ್ಲಿ ಒಂದು ಮೃದುವಾದ ಮಂದಹಾಸ ಇರುತ್ತೆ. ಅದನ್ನು ನೋಡಿ ಭೀಮನಿಗೆ ಬಹಳ ಆನಂದ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.